ಖಾನ್ಪೇಟ್ನ ಸೆಪ್ಟೆಂಬರ್ ಹದಿನಾಲ್ಕರಂದು ನಡೆಯಲಿರುವ ಶ್ರೀ ಧನಲಕ್ಷ್ಮೀ ಸಕ್ಕರೆ ಕಾರ್ಖಾನೆ ಚುನಾವಣೆಯ ಪ್ರಯುಕ್ತ ರಾಮದುರ್ಗ ತಾಲೂಕಿನ ಬೀಡ್ಕಿ, ಪಂಚಗಾಂವ್, ಕೊಳ್ಳೂರು, ತೊಂಡಿಕಟ್ಟಿ, ಹೊಸಕೋಟಿ, ಕಮಕೇರಿ ಗ್ರಾಮದಲ್ಲಿ ಮಹದೇವಪ್ಪ ಯಾದವಾಡ್ ಅವರು ಚುನಾವಣೆ ಪ್ರಚಾರವನ್ನು ಮಾಡಿದರು. ಕಳೆದ ಮೂರು ಅವಧಿಯಲ್ಲಿ ನಮ್ಮ ಪೆನಲ್ಗೆ ಅವಕಾಶ ನೀಡಿ ಸಾಲ ಮುಕ್ತ ಕಾರ್ಖಾನೆ ಮಾಡಲು ಸಹಕಾರ ನೀಡಿ ಪ್ರತಿ ಷೇರಿಗೆ ಸಕ್ಕರೆ ವಿತರಣೆ ಮಾಡುವ ಮೂಲಕ ನಮ್ಮ ಆಡಳಿತ ಮಂಡಳಿ ಜೊತೆಯಲ್ಲಿ ಸೇವೆ ಸಲ್ಲಿಸುತ್ತಿದೆ ಎಂದು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಹೇಳಿದರು. ಈ ಸಂದರ್ಭದಲ್ಲಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಗ್ರಾಮದ ಆರಾಧ್ಯ ದೇವರಾದ ಬಸವಣ್ಣ ಹಾಗೂ ಮಾರುತೇಶ್ವರ ಹಾಗೂ ಬಬಲಾದಿ ಶಿವಪ್ಪನ ಬನಶಂಕರಿ ದೇವಿಯ ಪಾದಕಗಳನ್ನು ನಮಸ್ಕರಿಸಿ, ತಾರೀಕು ಇಪ್ಪ ಹದಿನಾಲ್ಕು ಇಪ್ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರ ರಾಮದುರ್ಗ ತಾಲೂಕು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಚುನಾವಣೆ ನಿಮಿತ್ತವಾಗಿ ಮತಯಾಚನೆ ಬಂದಂಥ ನಮ್ಮ ಫೌಂಡರಾದ ಬಿ ಎಸ್ ಕಳಂಟಿ ಅವರವ್ರೆ, ಎಲ್ಲ ಫೌಂಡ್ರುಗಳು ಅದಾರ, ಶಾಸನಗೌಡ ಪಾಟೀಲ್ ಅವರವ್ರವ್ರೆ, ಸುರೇಶ್ ತುಳಾಳರವ್ರವ್ರೆ, ಬಸಣ್ಣ ತುಪ್ಪದವ್ರವ್ರೆ, ಈರಣ್ಣ ಹರ್ನಾಟಿ ಅವರವ್ರೆ, ಮಹಾದೇವ ಅತ್ತಾರವ್ರವ್ರೆ, ಶಂಕರಗೌಡ ಪಾಟೀಲ್ ಅವರವ್ರೆ, ಗ್ರಾಮದ ಹಿರಿಯ ಮುಖಂಡ ಅಡಿಯಪ್ಪ ಸುರಗ್ ಅವರವ್ರೆ, ಗ್ರಾಮದ ಹಿರಿಯ ಮುಖಂಡರಾದ ಬಿ ಎಸ್ ನಾಯ್ಕ್ ಅವರವ್ರೆ, ಮಡಾಳಪ್ಪ ಕಳ್ಳೆ ಅವರವ್ರೆ, ಎಸ್ ಆರ್ ಅಂಗಡಿ ಅವರವ್ರೆ, ವೀರಪ್ಪ ಜಂಬಿಗೆ ಅವರವ್ರೆ, ಶಂಕರಪ್ಪ ದಾಸರೆಡ್ಡಿ ಅವರವ್ರೆ, ರಾಮಣ್ಣ ದಾಸರೆಡ್ಡಿ ಅವರವ್ರೆ, ಬಸಪ್ಪ ಬಡಗೇರವ್ರವ್ರೆ, ಸದಾಶಿವ ಚಿನ್ನಾಳ್ ಅವರವ್ರೆ, ಸದಾಪ್ಪ ಪಾಟೀಲ್ ಅವರವ್ರೆ, ಎಲ್ಲ ನೆರೆದಿರ್ತಕ್ಕಂಥ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಷೇರುದಾರ ಸದಸ್ಯರೇ, ಬಂಧುಗಳೇ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದು ತೊಂಬತ್ನಾಲ್ಕರೊಳಗೆ ಹಿರೇರೆಡ್ಡಿ ದಿವಂಗತ ಹಿರೇರೆಡ್ಡಿ ಅವರು ಆರಿಸಿ ಬಂದರು. ತೊಂಬತ್ತೈದನೇ ಇಸ್ವಿ ಒಳಗೆ ನಾವು ಅವ್ರು ಕೂಡ ಬೆಳಗಾವಿ ಹೋಗುವಂಥ ಸಂದರ್ಭದೊಳಗೆ ಫ್ಯಾಕ್ಟ್ರಿ ಒಳಗೆ ಭಾಳ ಇದ್ದಿಲ್ಲ ನಾಯಕರಾಗ, ಹದಿನೈದು ನೂರ ಎರಡು ಸಾವಿರ ಎರಡೂವರೆ ಸಾವಿರ ಕೆಪಾಸಿಟಿ ಇದ್ದು. ಅಂಥ ಸಂದರ್ಭದೊಳಗೆ ಬೆಳಗಾವಿಗೆ ಹೋಗ್ತಿದ್ವು ನಾವು. ಗೋಪಾಲಪ್ಪ ಸೂರಿ, ಹನುಮಂತಪ್ಪ ತುಂಬಳ, ನಾನು ಅದರ ಭಾಗಿದಾರ. ಅಂಥ ಸಂದರ್ಭದೊಳಗೆ ಕಬ್ಬು ದಂಡಿಗೆ ತಂದು ಹೋಗಿತಿದ್ವಿ ಬೆಳಗಾವಿ. ಕಬ್ಬು ಹೋಗೋದಕ್ಕೆ ಆರಾರು ತಿಂಗಳು ಏಳು ತಿಂಗಳು ಫ್ಯಾಕ್ಟ್ರಿ ಚಾಲೂ ಆದರೂ ಕಬ್ಬು ಹೋಗ್ತಿದ್ದಿಲ್ಲ. ಅಂಥ ಸಂದರ್ಭದೊಳಗೆ ನಾವು ಶಾಸಕರ ಯಾಕೆ ಫ್ಯಾಕ್ಟ್ರಿ ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ತೆಗೆದೆವು ಎಲ್ಲರೂ ಕೂಡ್ಕೇಸಿ. ನೀವೆಲ್ಲರೂ ಏನಂತಾರೆ, ಮಾಡಿ ಮಾಡೋಣ ಮಾಡೋಣ ಅಂತಂದರು. ತೊಂಬತ್ತೈದು ತೊಂಬತ್ತಾರನೇ ಇಸ್ವಿ ಒಳಗೆ ನಾವು ಪ್ರಾರಂಭ ಮಾಡಿದೆವು, ಶೇರ್ ಕಲೆಕ್ಟ್ ಮಾಡ ಪ್ರಾರಂಭ ಮಾಡಿದೆವು. ಮುಂದೆ ಡಿಸ್ಟೆನ್ಸ್ ಐವತ್ತು ಕಿಲೋಮೀಟ್ರ್ ಐತ್ರಿ ನಾಯಕರ. ಹಾಂ,
ಈ ಒಂದು ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಡಿಸ್ಟೆನ್ಸ್ ಐವತ್ತು ಕಿಲೋಮೀಟ್ರ್.
ಐವತ್ತು ಐವತ್ತು ಕಿಲೋಮೀಟ್ರ್ ಇತ್ತು. ಈ ಕಡೆ ರನ್ನ ಇದು ನಮ್ಗೆ, ಈ ಕಡೆ
ಮೇಡಮ್.
F D Hubli.
Renuka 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 sugar ನಮಗೆ ಲೈಸೆನ್ಸ್ ಸಿಗುವುದಿಲ್ಲ.
Renuka Renuka ಕಷ್ಟ.
ಚಾಲುವರ ಮಾಡಿದೆವು, ಇದೇ ತಗೋತಾರೆ. ಅಚಾನಕ್ ನಮ್ಮ ದೈವ ಹೆಂಗಂತದ್ದು ಬಂತು ನಮ್ಮ ರಾಜ್ಯದ ಪರಿಸ್ಥಿತಿ ಅಂತಂದ್ರೆ ದೇವೇಗೌಡ ಪ್ರಧಾನಮಂತ್ರಿ ಆದ್ರು.
ದೇವೇಗೌಡರು ದೇವೇಗೌಡ ಪ್ರಧಾನಮಂತ್ರಿ ಆದ್ರು.
ದೇವೇಗೌಡ ಪ್ರಧಾನಮಂತ್ರಿ ಆದಂಥ ಸಂದರ್ಭದೊಳಗೆ ನಾನು ಹಿರಿಯರು ಇಬ್ಬರೇ ಹೋಗಿವ, ಮತ್ತು ಅವ್ರ ಮಕ್ಕಳು ಏನಾರು ಹೇಳ್ತಾರೆ, ನಾ ಕೇಳಕ್ಕೆ ಹೋಗುದಿಲ್ಲ. ಅದಕ್ಕೆ ಇಬ್ಬರೇ ಹೋಗಿವು.
ಯಾರು? ದೇವೇಗೌಡರು.
ನಾವು ಶಾಸಕರು ಹೇಳಿದ್ವು, ಶಾಸಕರಿಗೆ ಮಾತಾಡಿ ನೀವು ಐವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಐತಿ, ಅದನ್ನ ತೆಗೆದು ನಿನಗೆ ಲೈಸೆನ್ಸ್ ಕೊಡ್ಬೇಕಂತ ಕೇಳಂತ ಹೇಳಿದ್ವು. ಅವ್ನು ದೇವೇಗೌಡರು ರೆಡ್ಡಿ ಬಾ ಮಾಡ್ತಾನೆ, ಅದನ್ನ ತಲೆ ಕೆಡ್ಸೋಕೆ ಹೋಗ್ಬೇಡ ಅಂತ ಹೇಳಿದ್ರು. ನಾನು ಸುತ್ತ ನಾನು ಅದನ್ನು ಅದಕ್ಕೆ ಅಂಥ ಸಂದರ್ಭದೊಳಗೆ ದೇವೇಗೌಡ ಹದಿನೈದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಮಾಡಿ ಸಾವಿರಾರು ಫ್ಯಾಕ್ಟ್ರಿ ದೇಶದೊಳಗೆ ಫ್ಯಾಕ್ಟ್ರಿಗಳು ಅವರು. ಅಂಥ ಸಂದರ್ಭದೊಳಗೆ ಮುಂದೆ ನಾವು ತೊಂಬತ್ತೇಳು ತೊಂಬತ್ತೆಂಟಕ್ಕೆ ಹೆಗಡೆ ಅವ್ರನ್ನ ಹೊರಗೆ ಹಾಕಿದ್ರು, ನಾವು ಹೊರಗೆ ಬಿದ್ದು. ಅವ್ರು ದೇವೇಗೌಡರಿಗೆ ಹೋದ್ರು, ನಾವು ಹೆಗಡೆ ಅವ್ರ ಕಡೆ ಬಂದ್ವಿ. ಯಾಕ್ರಿ ನಾಲ್ಕು ಅಂಥ ಸಂದರ್ಭದೊಳಗೆ ಏನೋ ತೊಂಬತ್ತೊಂಬತ್ತು ನಮ್ಗೆ ಡಿಫೀಟ್ ಆಯ್ತು.
ಹೌದು. ಏ ಬಂದ್ ಮಾಡೋದು.
ಅದಂತ ಸಂದ ಸನ್ನಿವೇಶ ಬಿಡು ಅದನ್ನು. ಎರಡು ಸಾವಿರದ ನಾಲ್ಕರೊಳಗೆ ನಾವು ಶಾಸಕ ಆದ್ವಿ. ಎರಡು ಸಾವಿರದ ನಾಲ್ಕರೊಳಗೆ ಶಾಸಕ ಆದಂಥ ಸಂದರ್ಭದೊಳಗೆ ನಾನು ಎರಡು ಸಾವಿರದ ಐದಕ್ಕೆ ಚುನಾವಣೆ ಬಂತು. ಚುನಾವಣೆ ಬಂದಂಥ ಸಂದರ್ಭದೊಳಗೆ ಎಲ್ಲ ರಾಮದುರ್ಗ ತಾಲೂಕಿನ ಮಠಾಧೀಶರು ಇಂಥ ಹಿರಿಯರ ಮುಖಂಡರು ಎನ್ ವಿ ಪಾಟೀಲ್ ಕರ್ಕೊಂಡು ಇವರು ಬಂದ್ರೆ ಬಂದ್ರಿಲ್ಲ ನೀವು,
ಬಂದು.
ಇವರು ಬಂದ್ರೆ ಮಹದೇವಪ್ಪನವರ ಚುನಾವಣೆ ಮಾಡಬೇಡ್ರಿ, ಸಕ್ಕರೆ ಬೀಳೋ ಮಠ ಅಂತ ಅಜಾರ ನನಗೆ ಆಶೀರ್ವಾದ ಮಾಡಿರಿ, ನಾ ಕಟ್ತೀನಿ ಅಂತ ಹೇಳಿ ಹಠ ಹಿಡಿಬೇಡಪ್ಪ ಅಂತೇಳಿ ಸುಮಾರು ಎಂಟತ್ತು ದಿವಸ ಎನ್ ವಿ ಪಾಟೀಲ್ ಇವರು ನಾಯಕರು ಬಂದು ಅದನ್ನು ಎಂಟತ್ತು ದಿವಸ ಹಿಂಗಾಗಿ ಕಿರಿಕಿರಿ ನಡೀತು. ನಮ್ಗೆ ಎಂಟು ಕೊಟ್ಟರು, ಅವರು ಒಂಬತ್ತು ಕೊಟ್ಟರು. ಅನ್ನ ಪೂಜಾ ಆತು. ಅನ್ನ ಪೂಜಾ ಆದ್ಮ್ಯಾಗ ಮುಂದೆ ಎರಡು ಸಾವಿರ ಆರು ಏಳಕ್ಕೆ ನಮ್ಮ ಸರ್ಕಾರ ಬಂತು. ನಮ್ಮ ಸರ್ಕಾರ ಬಂದ ಸಂದರ್ಭದೊಳಗೆ ಇವರೆಲ್ಲ ಹೊಸ ಸರ್ಕಾರ, ಹೊಸ ಮುಖ್ಯಮಂತ್ರಿ, ಹೊಸ ಸರ್ಕಾರ, ರೊಕ್ಕ ರಗಡಿತ್ತು ರಗಡಿತ್ತು, ಡೆವಲಪ್ಮೆಂಟ್ ಸಾಕಷ್ಟು ಆಯ್ತು. ಇವರೆಲ್ಲ ಡೈರೆಕ್ಟ್ರ್ ಬಂದರು. ಹನ್ನೆರಡು ವರ್ಷ ಆಗಿತ್ತು ಅದು, ಒಂದು ಪಟ್ಟು ಆಗಿ ಪಟ್ಟು ಆಗೇ ಬಿಡ್ತು.
ಹ್ಞೂ, ಎಂಟು ವರ್ಷ ಮುಗಿದು.
ಹ್ಞೂ ಹನ್ನೆರಡು ವರ್ಷ ಆಗಿತ್ತು. ಇವರು ಬೆಳವಣಿಗೆ ಹರನಟ್ಟಿ ಕುಳಗೇರಿ ಹೋಗೋಂಗಿಲ್ಲ, ರಾಮದುರ್ಗ ಬರೋಂಗಿಲ್ಲ, ಜಿ ಜಿ ಪಾಟೀಲ್ ಕಡ್ಕೊಳಕ್ಕೆ ಬರೋಂಗಿಲ್ಲ, ಮುನ್ನೋಳಿಗೆ ಹೋಗಂಗಿಲ್ಲ, ಯರಗಟ್ಟಿಗೆ ಹೋಗಂಗಿಲ್ಲ. ಇವರು ಶೇರ್ ಮಾಡಿದ ರೆಡ್ಡಿ ಬ್ಯಾಂಕ್ನಾಗ
ಇದು ಅಲ್ಲೇ ಐದು ಸಾವಿರಕ್ಕೆ ಇಪ್ಪತ್ತು ಸಾವಿರ ಕೊಟ್ಟೈತಿ ಇಲ್ಲೇ ನಮ್ಮ ಹುಡುಗರು.
ಅಲ್ಲಿ ಮಾಡಿದರು. ಇಪ್ಪತ್ತು ಇಪ್ಪತ್ತು ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಮಾಡಿದ್ರು.
ಹೌದು.
ಮುಂದೆ ನಂತರ ನಂತರದಲ್ಲಿ ಇವರು ಬಂದರು. ಇವರು ನಾವು ಎಮ್ ಎಲ್ ಎ ಇದ್ದಾಗ ಬಂದರು, ಬೆಂಗಳೂರಿಗೆ ಬಂದು ಶಾಸಕರ ಮುಂಡರಗಿ ಫ್ಯಾಕ್ಟ್ರಿ ಲೀಸ್ ಕೊಟ್ಟಾರ, ನಮ್ಗೆ ಹಂಗೆ ಅದ್ರಗತೆ ನಮಗೂ ನೀವು ಕೊಡಿಸ್ಬೇಕಂತ ಹೇಳಿ ಬಂದರು. ಬಂದ ಕೂಡಲೇ ಎಲ್ಲರೂ ಬಂದ್ರ, ಮತ್ತು ಸುಮಾರು ಹತ್ತು ಹನ್ನೆರಡು ಮಂದಿ ಬಂದರು. ಬಂದ ಕೂಡಲೇ ನಿಮ್ಮ ಚೇರ್ಮನ್ ಒಪ್ಪು ಒಪ್ಪಿಗೆ ಇತ್ತಿಲ್ಲ ಅಂತ ನಾವು ಒಪ್ಪಿಸ್ತೀವಿ ಅಂತಂದ್ರು. ಅಂದ ಕೂಡಲೇ ನಾವು ಲೆಟ್ರ್ ಕೊಟ್ಟು ಮುಖ್ಯಮಂತ್ರಿಗೆ ಒಂದು ಲೆಟ್ರ್ ಕೊಟ್ನಿ, ಯಡಿಯೂರಪ್ಪ ಒಂದು ಲೆಟ್ರ್ ಕೊಟ್ನಿ, ಮುಂದೆ ಶುಗರ್ ಕಮಿಷನಿಗೆ ಒಂದು ಲೆಟ್ರ್ ಕೊಟ್ನಿ. ಹದಿನೈದು ಇಪ್ಪತ್ತು ದಿನದಾಗ ಆ ಕ್ಯಾಬಿನೆಟ್ದಾಗ ಬಂದಿದ್ದಿಲ್ಲ, ಅಜೆಂಡದಾಗ ಇದ್ದಿದ್ದಿಲ್ಲ. ಗುರುಮೂರ್ತಿ ಹೆಗಡೆ ಅಂತಿದ್ದ, ಅಜೆಂಡದಾಗ ಏನೋ ಹೆಗಡೆ ನಮ್ದು ಬಂದೇ ಇಲ್ಲ ಅಂತ ಅಂದ್ಕೊಳ್ಳಿ ತಂದು ಮ್ಯಾಗ ಇಟ್ಟು ಅದನ್ನು ಪಾಸ್ ಆಗಿ ಹೋತು. ನಮ್ಮದು ನಸೀಬ ಪಾಸ್ ಆಗಿ ಹೋತು. ಅಂಥ ಸಂದರ್ಭದೊಳಗೆ ಎರಡು ಸಾವಿರದ ಎಂಟಕ್ಕೆ ಸಕ್ಕರೆ ಬಿತ್ತು. ಆದರೂ ಒಂದು ಐದಾರು ತಿಂಗಳು ಇವರು ಆಡಳಿತ ಮಂಡಳಿ ಲೇಟ್ ಮಾಡಿದರು. ಎರಡು ಸಾವಿರ ಎಂಟಕ್ಕೆ ಸಕ್ಕರೆ ಬಿತ್ತು, ಹತ್ತಕ್ಕೆ ಮತ್ತೆ ಚುನಾವಣೆ ಬಂತು. ಚುನಾವಣೆ ಬಂದ ಮ್ಯಾಗ ಚುನಾವಣೆ ಆಯ್ತು. ನಮ್ಮ ಹನ್ನೊಂದು ಸೀಟ್ ಬಂದು, ಅವರು ಆರು ಸೀಟ್ ಬಂದು ಆಶೀರ್ವಾದ ಮಾಡಿದ ಮ್ಯಾಗ, ತಾಲೂಕು ಆಡಳಿತ ಆಶೀರ್ವಾದ ಮಾಡಿದ ಮ್ಯಾಗ ನಾವೇನು ಏನು ಇಪ್ಪತ್ತೆಂಟು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ಬಾಕಿ ಇತ್ತು. ಎರಡು ವರ್ಷ ಸಾಲಮುಕ್ತ ಕಾರ್ಖಾನೆ, ಕರ್ನಾಟಕ ರಾಜ್ಯದೊಳಗೆ ಸಾಲಮುಕ್ತ ಕಾರ್ಖಾನೆ ಯಾರು ಮಾಡ್ಯಾರ? ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ. ಇಂಥ ಸಂದರ್ಭದೊಳಗೆ ಒಂದು ಕೋಟಿ ನಲವತ್ತಾರು ಕೋಟಿ ಹದಿನಾರು ಹದಿನೇಳರಾಗ ಎಕ್ಸ್ಪ್ಯಾಂಡ್ ಮಾಡಿದೆವು ನಲವತ್ತಾರು ಕೋಟಿ. ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಬಿಲ್ಡಿಂಗ್ ಕಟ್ಟಿದ್ವು, ಹೋದ ವರ್ಷ ಉದ್ಘಾಟನೆ ಮಾಡಿದ್ವಿ. ಶೇರ್ದಾರ ತೀರ್ಕೊಂಡ್ರೆ ಐದು ಸಾವಿರ ರೂಪಾಯಿ ಮಾಡಿದ್ವು ಅವ್ರಿಗೆ. ಐದು ಸಾವಿರ ರೂಪಾಯಿ ನೀವು ಶೇರ್ದಾರ ಕೊಟ್ಟಿರಿ, ಐದು ಸಾವಿರ ರೂಪಾಯಿ ಹಗ್ಗದ ಕಾಲದಾಗ ಐದು ಸಾವಿರ ತೀರ್ಕೊಂಡ್ರೆ ಐದು ಸಾವಿರ ರೂಪಾಯಿ ಎಪ್ಪತ್ನಾಲ್ಕು ಲಕ್ಷ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟರು. ಆತ್ಮಹತ್ಯೆ ನಮ್ಮ ತಾಲೂಕದವ್ರು ಅಷ್ಟೇ ನಿವೃತ್ತಿ ಮಾಡಿದ್ರು, ಹದಿನೆಂಟು ಲಕ್ಷ ಕೊಟ್ಟರು. ಅಂತ ಅನೇಕ ಯೋಜನೆಗಳು ಹಾಕ್ಕೊಂಡು ಎರಡು ಸಾವಿರದ ಹದಿಮೂರಕ್ಕೆ ಮೂರು ಕೋಟಿ ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ಬಂದು ತುಂಬೋದು ಬಂತು. ಇನ್ಕಮ್ ಟ್ಯಾಕ್ಸ್ ತುಂಬೋದು ಬೇಡ ಅಂತ ಹೇಳಿ ನಮ್ಮ ರೈತರಿಗೆ ಐವತ್ತು ಕೆ ಜಿ ಸಕ್ಕರೆ ಕೊಟ್ಟರು. ಕೊಟ್ಟಿವಲ್ಲ, ಐವತ್ತು ಕಿಲೋ ಸಕ್ಕರೆ ಕೊಟ್ಟರು. ಮುಂದೆ ಹದಿನಾಲ್ಕನಾಗ ಐದು ಐದೂವರೆ ಕೋಟಿ ಬಂತು ತುಂಬಾಕ ತುಂಬಕ್ಕೆ ಸಂದರ್ಭದೊಳಗೆ ನಾವು ಒಂದು ಕ್ವಿಂಟಲ್ ಸಕ್ಕರೆ ಮಾಡಿದ್ವು. ಆಗ ಒಂದು ಎಕರೆ ಭೂಮಿ ಸಿಗ್ತಿತ್ತು, ಒಂದು ತೊಲಿ ಬಂಗಾರ ಸಿಗ್ತಿತ್ತು. ಈಗ ಒಂದು ತೊಲಿ ಬಂಗಾರಿಗೆ ಒಂದು ಲಕ್ಷ ರೂಪಾಯಿ, ಒಂದು ಎಕರೆ ರೂಪಾಯಿ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ. ಅವನು ಅವನು ಬೇಡ ಬೇಡ, ನಮ್ಮ ರೈತರು ಇವತ್ತು ಇಂಥ ಉಪಕಾರ ಮಾಡ್ಯಾರಪ್ಪ ಅಂತನಾಗ ಅವ್ರು ಕೊಡೋದೇನು ಕೊಟ್ಟು ಬಿಡೋದು ಅಂತ ಒಂದು ಕ್ವಿಂಟಲ್ ಸಕ್ಕರೆ ಕೊಟ್ಟರು. ಒಂದು ಕ್ವಿಂಟಲ್ ಸಕ್ಕರೆ ಕೊಟ್ಟು ಇವತ್ತು ಮಾತಾಡ್ತಾರಂತ. ಇವತ್ತು ನಾನು ಮಾದೇವಪ್ಪ ಯಾದವ್ ರಾಜಕೀಯ ಮಾಡೋದು ಅಷ್ಟೇ ಅಷ್ಟೇ ಐತಿ, ಈಗೂ ಅಷ್ಟೇ ಐತಿ. ಯಾರ ರಾಜಕೀಯ ಮಾಡಿದಾಗ ಯಾರು ಯಾರು ಹೋಟೆಲ್ ಕಟ್ಟಿಲ್ಲ, ನಾವೇನು ಉದ್ದಿಮೆ ಆಗಿಲ್ಲ, ಏನೂ ಮಾಡಿಲ್ಲ ನಾಯಕರ. ಗೊತ್ತೈತಿಲ್ರಿ ಮತ್ತೆ ನಿಮ್ಗೆ ಗೊತ್ತು ಗೊತ್ತೈತಿ ಮತ್ತೆ. ಅಂಥ ಸಂದರ್ಭ ಹೇಳ್ತಾರೆ. ಅವ್ಯವಹಾರ ಆದ್ರೆ ಅಕಸ್ಮಾತ್ ಇಲ್ಲಿ ಬಂದಾಗ ಹೇಳಿದ್ರಂತೂ ಕರೆಸ್ರಿ, ನಾವು ರಾಜೀನಾಮೆ ಕೊಟ್ಟು ಅವರಿಗೆ ಓಟ್ ಹಾಕಂತ ಹೇಳ್ತಾನೆ. ಯಾಕಪ್ಪ ಅವ್ರಿಗೆ ಓಟ್ ಹಾಕಂತ ಹೇಳ್ತಾನೆ. ಅಂಥ ಸಂದರ್ಭದೊಳಗೆ ಇವತ್ತು ಯತ್ನಾಲ ಮಾಡಬೇಕಂತ ವಿಚಾರ ಮಾಡಿದ್ವಿ ನಾವು. ಯತ್ನಾಲ ಐದು ಕಿಲೋ ಹೊಳಿ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಆಗೋದಿಲ್ಲ, ಎರಡ ಕಿಲೋಮೀಟ್ರ್ ಆಗೈತೆ. ಅದನ್ನು ಮಾಡಿ ಚರ್ಚೆ ಮಾಡಿಬಿಟ್ಟು ಯತ್ನಾಲ್ ಮಾಡ್ತೀವಂತ, ಈಗೇನೋ ಹೊಸ ಟೀಮ್ ಟೀಮ್ ಯತ್ನಾಲ್ ಮಾಡ್ತೀವಂತ ಹೇಳ್ತಾರೆ, ಬಣ್ಣದಂತ ಮಾತು ಹೇಳ್ತಾರೆ. ಆ ಸಂದರ್ಭದೊಳಗೆ ಅದಕ್ಕೆ ದಯವಿಟ್ಟು ಹದಿನೈದು ವರ್ಷ ನಾವು ಆಯ್ಕೆ ಆಯ್ಕೆ ಮಾಡಿ ಕಳಿಸಿರಿ. ನಮ್ಗೆ ಹದಿಮೂರು ಹದಿಮೂರು ವರ್ಷ ಸಕ್ಕರೆ ಕೊಟ್ಟಿರಿ ನಮ್ಗೆ. ಸಕ್ಕರೆ ಚಲೋ ಐತಲ್ರಿ.
ಬರುವ.
ನಾವು ಹದಿಮೂರು ವರ್ಷ ನಿಮಗೆ ಸಿಹಿ ಕೊಟ್ಟು, ಆ ಸಿಹಿ ನೀವು ಒಟ್ಟ ಊಟ ಮಾಡಿಲ್ಲ. ನಿಮ್ಮ ಅತ್ತಂಗ್ಯಾರಿಗೆ ಕೊಟ್ರಿ, ನಿಮ್ಮ ಹೆಣ್ಮಕ್ಳಿಗೆ ಕೊಟ್ರಿ, ನಿಮ್ಮ ಬಂಧು ಬಳಗ ಕೊಟ್ರಿ, ಬುಟ್ಟಿ ತೂಕ ಮಾಡಿ ಕೊಟ್ರಿ, ಬುಟ್ಟಿಲಿ ಹಚ್ಚಿ ಕೊಟ್ರಿ ಇಲ್ಲ. ಹಂಗೆ ಬುಟ್ಟಿಲಿ ಹಚ್ಚಿ ಕೊಟ್ರಿ ಹೆಸರ.
ತಿಂದೀವಲ್ರಿ, ಮತ್ತೆ ನೀವು ಹೊರಗೆ ಮತ್ತೆ ಮಾಡ್ತೀವಿ, ನಿಮ್ಗೆ ಮಾಡ್ತೀವಂತ ಹೇಳಕತ್ತೀವಿ.
ಅದಕ್ಕೆ ಏನು ಏನಾರ ಹೇಳ್ತಾರಂತ ಇದಕ್ಕೆ ನಾಯಕರಿಗೆ ಹೇಳ್ತೀನಿ, ಕಾಂಗ್ರೆಸ್ ಧ್ವಜ ಇಲ್ಲ ಇದ್ರಾಗ, ಕಾಂಗ್ರೆಸ್ ಚಿಹ್ನೆ ಇಲ್ಲ. ಅವ್ರು ನಮಗೆ ಎಂದೂ ಓಟ್ ಹಾಕಿಲ್ಲ, ಇದ್ರಾಗ ಹಾಕ್ತಾರೆ ಬಿಡಂದು ನೋಡ್ಬೇಕಾಗೈತಿ.
ಹಾಕ್ ಹಾಕ್ತಾರೆ ಹಾಕ್ತಾರೆ.
ಅದಕ್ಕೆ ಕಾಂಗ್ರೆಸ್ ಧ್ವಜ ಇಲ್ಲ, ಧ್ವಜ ಇಲ್ಲ ಇದಕ್ಕೆ. ಅದಕ್ಕೆ ಎಲ್ಲರೂ ಕೂಡ ನೀವು ಬೀಡ್ಕಿ ಅಷ್ಟೇ ಹೇಳಕ್ಕೆ ಬಂದಿಲ್ಲ, ಪಂಚಗಾಂವ್ ಇರ್ಬೇಕು, ಉದುಪುಡಿ ಇರ್ಬೋದು, ರಾಮದುರ್ಗ ತಾಲೂಕು ಇರ್ಬೋದು, ಹೊಸಕೋಟೆ ಇರ್ಬೋದು, ಉಳ್ಕುಂದ ಇರ್ಬೋದು, ನಿಮ್ಮ ಬಂಧು ಬಳಗ, ನಿಮ್ಮ ಯಾರು ನಿಮ್ಮ ಗೆಳೆಯರು ಇರ್ಬೋದು, ಮಹದೇವಪ್ಪ ಯಾದವ್ ಕಣ್ಣಾಲಕ್ಕೆ ನಾಲ್ಕನೇ ಬಾರಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿರಿ.
ಪಕ್ಷಾತೀತ.
ಈಗ ಹೆಂಗೆ ಗ್ಯಾಂಗಿಂದ ಹೇಳಿದಿಲ್ಲ, ಅದನ್ನ ಶೀಘ್ರದಲ್ಲಿ ನೀವು ಆ ಚುನಾವಣೆ ಮುಗಿದ ಮೇಲೆ, ಚುನಾವಣೆ ಮುಗಿದ ಮ್ಯಾಗ ನೀವು ಬರ್ರಿ, ನಾನು ಬರುವಂಥ ಚುನಾವಣೆ ಮುಗಿದ ಮ್ಯಾಗ ಬರ್ರಿ.
ನೀವು ಮೊದಲು ಮಾಡ್ರಿ ಹೋಗಿ. ಹಾಂ.
ಆಡಳಿತ ಮಂಡಳಿ ಚ
ಅಲ್ಲ, ಇನ್ನೊಮ್ಮೆ ಆರಿಷ ಬರತ್ರಿ ಒಮ್ಮೆ ಅವಾಗ ಬಂದಾಗ ಹೇಳ್ತೀವಿ ಅವಾಗ.
ಅಲ್ಲ, ಅದು ಬಂದು ಬಂದು ಮಾತಾಡೋನು ಮಾತಾಡೋಣ.
ಹಾಂ.
ಈಗ ಒಂದು ಒಂದು ಹೇಳ್ಬೇಕಂದ್ರೆ, ಇನ್ನು ರೈತ ಕಬ್ಬಿನ ಫ್ಯಾಕ್ಟ್ರಿಗೆ ಹೋಗ್ತಿದ್ದನ್ನ ಬರಬರ್ತ ಇನ್ನು ರೈತನ ಮನೆಗೆ ಫ್ಯಾಕ್ಟ್ರಿ ಬರ್ತಾರೆ.
ಹೌದು. ಬರ್ತಾ.
ಹೋದ ವರ್ಷ ಮೂರು ತಿಂಗಳು ಹೇಳಿತ್ತು ನಾಯಕರೇ, ಹೋದ ವರ್ಷ ಮೂರು ತಿಂಗಳು ಹೇಳಿತ್ತು. ಯಾಕಂದ್ರೆ ಫ್ಯಾಕ್ಟ್ರಿ ಎಕ್ಸ್ಪೈರ್ ಭಾಳ ಅದು.
ಬರೋದು.
ಕುಳಿಗೇರಿದ ಹತ್ತು ಸಾವಿರ ಆಯ್ತು, ಬದಾಮಿದ ಹತ್ತು ಹತ್ತು ಸಾವಿರ ಆಯ್ತು, ನಿರಾಣಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಆಯ್ತು, ಶಾಮನೂರು ಶಿವಕರ್ ಇಪ್ಪತ್ತೈದು ಸಾವಿರ ರೂಪಾಯಿ ಆಯ್ತು.
ಇಪ್ಪತ್ತೈದು ಸಾವಿರ.
ಈ ರನ್ ಚಾಲು ಆಗೋದೈತಿ. ಈ ಕುರಿ ಅವ್ರದ್ದು ಮತ್ತೊಂದು ಐದು ಇದ್ದದ್ದು ಮೂರು ಇದ್ದದ್ದು ಹತ್ತು ಸಾವಿರ ಮಾಡಿದ.
ಎಲ್ಲ ಜಾಸ್ತಿ ಆಗ್ಯಾವ.
ಅದು ಬೈಲಹೊಂಗಲ ತಾಲೂಕದಾಗ ಅನೇಕ ಫ್ಯಾಕ್ಟ್ರಿಗಳು ಹೆಚ್ಚಾಗ್ಯಾವ. ಅದು ಇನ್ನೊಂದು ಏನಾಗೈತಿ, ಮಹಾರಾಷ್ಟ್ರ ಗ್ಯಾಂಗ್ ಮೊದಲು ಫ್ಯಾಕ್ಟ್ರಿಗಳು ಕಡಿಮೆ ಇತ್ತು, ಬರ್ತಿದ್ರು. ಈ ಮಹಾರಾಷ್ಟ್ರ ಗ್ಯಾಂಗ್ ಈ ಬಸನ ತುಪ್ಪದ ಇಪ್ಪತ್ತೈದು ಲಕ್ಷ ರೂಪಾಯಿ ಹಾಕೊಂಡು ಹೋದ್ರು. ನಿಮ್ಮಲ್ಲಿ ಹಾಕಿರ್ಬೇಕು, ಹಾಕ್ಯಾರ.
ಏ ರಗಡ ಹಾಕ್ಯಾರ ಟ್ಯಾಕ್ಟ್ರ್ ಮಾರ್ಯಾರ ಟ್ಯಾಕ್ಟ್ರ್.
ಅದಕ್ಕೆ ಲೋಕಲ್ ಗ್ಯಾಂಗ್ ಹಾಕಾವು, ಲೋಕಲ್ ಗ್ಯಾಂಗ್ ಹಾಕಾವು, ಲೋಕಲ್ ಗ್ಯಾಂಗ್ ಊರು ಬಿಟ್ಟು ಬರೋದು ಬರೋದಿಲ್ಲ.
ಹೌದು.
ದಯವಿಟ್ಟು ನೀವು ಯಾರು ಲೋಕಲ್ ಗ್ಯಾಂಗ್ ಮಾಡ್ತೀವಿ ಅಂತ ನಾವು ಗಾಡಿ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ, ಗಾಡಿ ಖಾಲಿ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಹಾಂ.
ನೀವು ಲೋಕಲ್ ಗ್ಯಾಂಗ್ ಹದಿನೈದು ದಿನದಾಗ ಬರ್ಸ್ಬಿಡ್ಬೇಕು. ಯಾರಿದ್ರೆ ಲೋಕಲ್ ಗ್ಯಾಂಗ್ ಮಾಡ್ತೀವಿ ಅಂತಂದ್ರೆ ನೀವು ಬರ್ಸ್ಬಿಡ್ಬೋದು ಅಂತ ಹೇಳಿ ಕೇಸಿ ನಿಮ್ಗೆ ನೀವು ಹೇಳಿದಂಥ ಮಾತುಗಳು ತಲೆಗೆ ಇಟ್ಕೊಂಡು ಅದಕ್ಕೆ ದಯವಿಟ್ಟು ಮತ್ತೊಮ್ಮೆ ನಾಲ್ಕನೇ ಬಾರಿಗೆ ಆಶೀರ್ವಾದ ಮಾಡೋದು ಕೇಳ್ಕೊಂಡು ಒಂದು ಎರಡು ಮಾತು ಮುಗಿಸ್ತೀನಿ.
ಹೌದು ಹೌದು.
ಚುನಾವಣಾಗೋಸ್ಕರವಾಗಿ ಬಂದಂಥ ವೇದಿಕೆ ಮೇಲೆ ಹಾಗೂ ನನ್ನೂರಿನ ಯಾವತ್ತು ಗಣ್ಯರೇ ಹಾಗೂ ನಿರ್ದೇಶಕರೇ, ಮತ್ತು ಧನಲಕ್ಷ್ಮಿ ಕಾರ್ಖಾನೆ ಎಲೆಕ್ಷನ ಇದು ಯಾಕೆ ನಿಮ್ಮನ್ನು ಕೈ ಬಿಡೋದಂದ್ರೆ ಎಲ್ಲ ಸೋಚ್ ನೋಡಿ ವಿಚಾರ ಮಾಡಿ ಮತ್ತು ಮುಂದಿನ ಆಗುಹೋಗುಗಳನ್ನು ವಿಚಾರ ಮಾಡಿ ನೀವು ಕೈ ಹಾಕ್ತಾರೆ. ನಮ್ಮನೆ ಸವದತ್ತಿಗೆ ಮತ್ತು ಬೈಲಹೊಂಗಲಕ್ಕೆ ಹೋದಾಗ ಏನು ಅನ್ನಿಸ್ತು, ಏನಿಲ್ಲ ರೀ, ಅವರ ಚಲೋ ಅದಾರ, ಫ್ಯಾಕ್ಟ್ರಿ ನಡ್ಸಾಕತ್ಯಾರ, ಸಕ್ಕರೆ ಕೊಡಾಕತ್ಯಾರ. ಆಮೇಲೆ ನಾವೊಂದು ಹಾಸ್ಯಭರಿತವಾಗಿ ಮಾದೇವಪ್ಪನ ಒಂದು ಮಾತು ಹೇಳಿದ್ದೆ, ಈ ಒಂದು ಕಿಲೋ ಬದಲು ಒಂದು ಕ್ವಿಂಟಲ್ ಬದಲು ಎರಡು ಕ್ವಿಂಟಲ್ ಕೊಟ್ರೆ ಏನು ತ್ರಾಸ ಐತೆ ಅಂತ ಕೇಳಿದ್ನ ಸಾಕು, ಉಳಿತೈತೆ ರೊಕ್ಕ, ಎಲ್ಲ ಸಾಲ ಮುಕ್ತ ಮಾಡೀರಿ, ಯಾಕೆ ಕೊಡಬಾರ್ದು ಮಾದೇವಪ್ಪನ ಅಂತ ಕೇಳಿದ್ದೆ ನಾವು. ಅದಕ್ಕೆ ಎಲ್ಲರ ಜೈ ಅಂದ್ರೆ ಆದ್ರೆ ಅಲ್ಲಿ ನೋಡ್ಕೋಬೇಕಲ್ಲ, ನಾವು ಕೇಳಿದಂತ ಎಲ್ಲ ಕೊಡ, ನಾವು ಒಟ್ಟು ವಿರೋಧ ಅದೀವಿ, ಇವ್ರಿಗೆ ಅವ್ರು ಕೇಳಿಬಿಡ್ತೀವ, ಹಿಂಗಾಗಿ ಅದು ಇಲ್ಲಿ. ಯಾಕಂತಂದ್ರೆ ಯಾರು ಚಲೋ ಅದಾರ ಅವ್ರು ಚಲೋ ಅನ್ನೋದು ಅದೇನು ಇಲ್ಲ ಅನ್ನಂಗಿಲ್ಲ. ಮತ್ತು ಧನಲಕ್ಷ್ಮಿ ಹೆಂಗೆ ಈಗೀಗ ನಮ್ಮ ಕಳಿ ಹೇಳಿದ್ರೆ ಕೆಲವೊಂದನ್ನು ರೈತರಿಗೆ ಕಬ್ಬು ಅವು ಮತ್ತು ಇದ ಸೀಡ್ಸ ಬೇಕು, ಇದ ಬೀಜ ಬೇಕು, ಇದ ಇದ ಬೇಕು ಅಂತ ಅಲ್ಲೊಂದು ರಿಸ್ಟ್ರಿಕ್ಷನ್ ಇದೆ. ಯಾಕಂದ್ರೆ ಬೇರೆ ತಗೊಳ್ಳೋದಿಲ್ಲ ಅವ್ರು ಬೀಜ. ಆ ಆ ಪ್ರಾ ಆ ಇದ್ರಾಗ ನಾವು ಕುಂದ್ರುದಿಲ್ಲ, ನಮಗೆ ಯಾವ್ದು ಚಲೋ ಬೆಳೆ ಬೀಳ್ತೈತೆ ಅದನ್ನು ನಾವು ಹಚ್ಚಿರ್ತೀವಿ, ಅದೇನು ಸ್ವಾಭಾವಿಕ ಐತೆ ರೀ. ಆದ್ರೆ ಅದ್ರಾಗ ಸಡ್ಲ ಮಾಡ್ಕೊಂಡ ಈಗ ನಂಬರ್ ಹತ್ತಿರ್ತಾರೆ, ಅದು ನಡು ಒಟ್ಟು ವಸೂಲಿ ಬಂದ್ರೆ ನಮ್ಗೆ ಬಿಡ್ತಾರೆ, ಬ್ಯಾರೆ ಬಿಡ್ತಾರೆ. ಮತ್ತು ಇಲ್ಲಿ ಈ ಕಡೆ ಆ ಕಬ್ಬು ಕಟಾವು ಮಾಡೋರ್ನ ಗ್ಯಾಂಗ್ಗಳ್ನ ಹೆಚ್ಚು ಹಾಕೋದಿಲ್ಲ, ಭಾಳ ಲಿಮಿಟೆಡ್ ಹಾಕ್ತಾರೆ. ಅದು ಮುಗಿತ್ರಿ ಅಂದ್ರೆ ಅವರು ಇವ್ರನ್ನ ಕೈ ಕೊಟ್ಟು ಅವ್ರು ಮಾರಾಟಕ್ಕೆ ಹೋಗ್ಬಿಡ್ತಾರೆ. ಸಣ್ಣ ಭಾಳ ಕೆ ಗ್ಯಾಂಗ್ಗಳು ಭಾಳ ಕೆಟ್ಟವ್ರಿ, ಅವ್ರನ್ನ ಕೇಳೇ ಸೂಪರ್ವೈಸರ್ ಕೆಲಸ ಮಾಡ್ಬೇಕು ಹಂಗೆ ನಡ್ದವ್ರಿ. ಇದು ಇದು ಸತ್ ಸತ್ ಮಾತು ನಾ ಯಾಕೆ ನಮಗೂ ಅನುಭವ ಐತಿದ. ಆದ್ರೆ ಯಾಕೆ ಇವು ಧನಲಕ್ಷ್ಮಿ ಸ ಕಾರ್ಖಾನೆ ನಿರ್ದೇಶಕರನ್ನ ಈ ನಮ್ಮ ಶಾಸಕಗಳು ತೊಗೊಂಡ್ಬೇಕಾರೆ ಮೊದಲು ಇದ್ರು ಅವರು, ಮತ್ತು ಪೆನಲ್ ಆನೆ ಬಲ ಬಂದಾಗ ಆಗೈತೆ. ಯಾಕಂತಂದ್ರೆ ಮನುಷ್ಯನಲ್ಲಿ ವೇಟ್ ಇರ್ತೈತಿ, ಮನುಷ್ಯನಲ್ಲಿ ತಾಕತ್ತು ಇರ್ತೈತಿ. ಏನಾರ ಮಾಡ್ಬೇಕಾದ್ರೆ ಅವ್ರು ಹೋಗ್ಯಾರಪ್ಪ ಮತ್ತೆ ನೂರು ಒಟ್ಟು ಸಾವಿರ ಹೊಡಿಲಿರ್ತಿರ್ತಾರೆ. ಈಗ ಏನಾಗೈತೆ ಅಂದ್ರೆ ನೀವೀಗ ಏನು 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 ಬೇಕಾದ್ರೆ ಬೇಕಾದ ಅಂದ್ರೂ ಮೋಸ್ಟ್ಲಿ ಬರೋದು ನಿಮ್ಮ ಚಾನಲ್ ಅನ್ಸಕತ್ತೀನಿ ನಾನು. ಏನೋ ಒಂದು ಎರಡು ಮೂರು ಹೆಚ್ಚು ಕಡಿಮೆ ಆಗಿರ್ತಾವು, ಏನೋ ಆಗಿರ್ತೈತಿ. ಈ ಸರಿ ಮಾತ್ರ ನಮ್ಮಲ್ಲಿ ಮಂದಿಗೆ ಏನು ಹೇಳೋದು ಅಂದ್ರೆ ಅದ ಗುಡಿಯಾಗನ ರೇಟ್ ಹಚ್ಚವ್ರು ಒಂದು ಇದನ್ನು ಮಾಡಿ ಶೇರ್ ಮಾಡ್ತಾರೆ.
ಮತ್ತು ಅದನ್ನು ನಮ್ಮ ನಮಗೆ ಲಾಭ ಆಗೈತಿ, ಲಾಭ ಆಗಿಲ್ಲ ಅನ್ನಂಗಿಲ್ಲ, ಫ್ಯಾಕ್ಟ್ರಿಯಿಂದ ಲಾಭ ಆಗೈತಿ. ಆದರೆ ಇನ್ನು ಮುಂದೆ ಬರೋದ್ರಾಗ ನಮಗೆ ರೈತರಿಗೆ ಏನು ಅವಕಾಶ ಐತಿ? ಈಗ ಕರೆ ಹೇಳಿದಂಗೆ ಅದೊಂದು ಡಿಮಾಂಡ, ಇನ್ನೂ ಒಂದು ಎರಡು ಮೂರು ಡಿಮಾಂಡ್ ಅದಾವೆ. ಈಗ ಆಗಾವನ್ನ ಹೇಳೋಕ್ಕಿಂತ ನೀವು ಆರಿಸಿ ಬಂದ ಬಳಕ ಫಸ್ಟ್ ಮೀಟಿಂಗ್ಗೆ ನೀವು ಆರಿಸಿ ಬಂದು ವಿಜಯ ಮಾಲ್ಯನ್ಕ ಹಾಕೋದು ನಿಶ್ಚಿತ, ಏನು ಅದ್ರಾಗೇನು ಎರಡನೇ ಮಾತೇ ಇಲ್ಲ. ಆದ್ರೆ ಭಾಳ ಮಂದಿ ಭಾಳ ಮಾತಾಡ್ತಾರೆ, ಅವ್ರಿಗೇನು ರೀ ಮಾದೇವಪ್ಪನ ಬಡಿಗೆ ಮತ್ತು ಎಲ್ಲರೂ ಅವರೇ ಕೂಗ್ತಾರ ಅಂತ. ಮತ್ತು ಇನ್ನೊಂದು ನಮ್ಮನ್ನು ಕೆಲವೊಂದು ಮಂದಿ ಇರ್ತೈತಿ, ಅವ್ರು ತಮಗೇನು ಮಾಡೋಕ್ಕಾಗೋದಿಲ್ಲ, ಮಾಡಿದವ್ರು ಸಹಿಸೋಕ್ಕಾಗೋದಿಲ್ಲ. ಅದನ್ನೇನು ನಾವು ಯಾರು ಅನ್ನೋದಿಲ್ಲ, ನಮ್ದ್ರಾಗೆ ಇರ್ತಾರೆ ಮಂದಿ. ಮತ್ತು ನಮ್ಮ ಶಾಸಕರು ಈ ಕೋಆಪ್ರೇಟಿವ್ ಮೂವ್ಮೆಂಟಕ್ಕೆ ಭಾಳ ಒತ್ತು ಕೊಟ್ಟಿಲ್ಲ. ಯಾಕಂದ್ರೆ ಐದಾರು ಜೋಡಿ ಶಾಸಕರ ಜೋಡಿ ಇದ್ದಾವ, ಆರ್ ಎಸ್ ಪಾಟೀಲ ಆಗಲಿ, ಆರ್ ಟಿ ಪಾಟೀಲ ಆಗಲಿ, ಎನ್ ವಿ ಪಾಟೀಲ್ ಆಗಲಿ, ಫಕೀರಪ್ಪ ಆಗಲಿ, ಕೋಆಪ್ರೇಟಿವ್ ಇದನ್ನು ಒತ್ತು ಕೊಟ್ಟವ ಅಂದ್ರೆ ಹಿರೆಡ್ಡಿ ಪ್ಲಸ್ ಮಾದೇವಪ್ಪನ. ಇನ್ನಾದರೂ ಈಗ ನಮ್ಮ ಅಶೋಕ್ ಪಟ್ಟಣದವರು ಈ ಕೋಆಪ್ರೇಟಿವ್ ಅಂದ್ರೆ ಏನಂತ ಕೇಳಿ ಮೊನ್ನೆ ಇಲೆಕ್ಷನ್ದಾಗ ಈಗ ಅವ್ರಿಗೆ ನಮಗೆ ಹಾಕ್ತಾರೆ. ಈಗ ನಾವು ಜಿ ಜಿ ಪಾಟೀಲ್ ಏನು ಹೇಳಿದ, ಮಾವಟ್ ಬಂದು ನಿಂದ್ರ ಅಂತ ಬಂದು ನಿಂತಿದ್ದೆ. ಅವ್ರು ಒಳಗೆ ಹೊಂಟ್ರು, ಒಳಗೆ ಹೊಂಟ್ರು, ಒಳಗೆ ನಿಂತು ಏನು ಕ್ಯಾನ್ವಾಸ್ ಮಾಡಾಕಿದ್ರು ಅವ್ರು. ಸರ್ ನೀವು ಮೆಂಬರ್ ಅದ್ರೇನ್ರಿ ಅಂತ ಕೇಳಿದೆ. ಧನಲಕ್ಷ್ಮಿ ಮೆಂಬರ್ ಇದ್ದರೆ ಒಳಗೆ ಹೋಗ್ರಿ, ಅಲ್ಲಿ ನೀವು ಬೌಂಡ್ರಿ ಬಿಟ್ಟು ಬೇಕಲ್ಲ ಮಾಡಿ, ನಮ್ದೇನು ಅಭ್ಯಂತರ ಒಂದು ಇದಕ್ಕೆ ಇರ್ತೈತಿ, ಹೊರಗೆ ನೀವು ಎಮ್ ಎಲ್ ಎ ಇರ್ಬೋದ.
ನಾನೇ ಹೇಳಿದ್ದೆ.
ಆ ಹಿಂದಾಡ್ಸಿ ಬಂದ್ರೆ ನೀ ಮೆಂಬರ್ ಸಾರಿ ತಪ್ಪಾತಂತ ಹೋಗ್ಬಿಟ್ರು.
ಹೌದು ಕಾಕ,
ಅದನ್ನು ನಾನು ಮ್ಯಾಲೆ ಶೆಟ್ಟ ನಾ ಮಾದೇವಪ್ಪನ ಯಾರು ಹೇಳ್ಯಾರೋ ನಾಯಕ ಬೇಡ,
ಹೌದು. ಯೂನಿಯನ್ ಕಾಕ ಕಡೆ ಭೇಟಿಯಾಗಿ ಹೋದ್ನೆ ಮುಖದ ಮ್ಯಾಗ ಬರ್ತೀನಿ ಬರ್ತೀನಿ.
ನೀ ಇಲ್ಲಿಲ್ಲ ಅಂದರೂ ನನಗೆ ಬರ್ತಾರೆ. ಇಲ್ಲಿ ಮುಂದೆ ಏನಾಗಿತ್ತು ಅಂದ್ರೆ ಇಲ್ಲಿ ಹುಯ್ಯಂತ ಮಂದಿ ಬಂದು ಬಿಡ್ತೀರಿ, ಸೌದೆ ತಾಲೂಕ ಗೋಕಾಕ್ ತಾಲೂಕು ಅವ್ರು ಬಂದಾರು ನಾನು ಕೇಳಕೈತ್ರಿ, ನಾಯಕರ ಎಲ್ಲದಾರ ಶಾಸಕರು ಒಳಗದಾರು ಊರಿ ಇಲ್ಲಿ ಪೆನಲ್ಕ ಮತ್ತು ಈಚೆ ಕಡೆ ಪೆನಲ್ ಸೆಪ್ಪೆ ಬಂದ
ಅಲ್ಲಿ ಬರ್ತ ಹಾವು ಬೇರೆ ಬೇರೆ ಕಾಕ. ಇಲ್ಲ, ಬೇರೆ ಏನಿಲ್ಲ. ಈ ಪೆನಾಲ್ ಇತ್ತಾಗ ಆತು, ಆ ಪೆನಾಲ್ ಅತ್ತಾಗ ಆತು.
ಯಾಕ್ರಿ ನಾಯಕರ ಮತ್ತೆ ತೆಗೆದ ಹೋಗಿದಾರೆ ಅಲ್ಲಿ, ಮತ್ತೆ ಯಾಕೆ ಕೇಳ್ತೀನಿ ನಾನೇನೆ, ನೀವು ಕೇಳೋದು ಏನು ಹಾಕೈತಿ ನಿಮ್ದಲ್ಲಿ? ಏ ಬೇಡ, ಏ ಶೆಪ್ಪಿ ನಡಿ ನಡಿ ಹಿಂಗೂ ಆಗ್ತಾವ.
ಹೌದು, ಇಲ್ಲೇ ಅದ್ರೊಳಗೆ ಕಾಕ ಡ್ಯೂಟಿ.
ಒಬ್ಬ ಏನಾಗೈತೆ ಅಂದ್ರೆ ಕೆಟ್ಟ ನಾವು ಯಾರು ಚಲೋ ಮಾಡ್ತಾರೆ ಅವ್ರು ಒಳ್ಳೆಯವ್ರು ಅನ್ನೋದು, ಅವ್ನು ಕೆಟ್ಟಿದ್ದ ಅಂದ್ರೆ ಅದನ್ನ ಮುಂದೆ ಹೇಳ್ತೀವಿ, ಅದೊಂದು ನಮ್ದು ನೇರ ಸ್ವಭಾವ, ತಪ್ಪಿದ್ರೆ ತಪ್ಪ ಅಂತೀವಿ. ಆದ್ರೆ ಅದೇನು ಆಗುದಿಲ್ಲ, ಎಲ್ಲ ಈಗ ಜನ ಭಾಷೆನೇ ಐತಿ. ಫ್ಯಾಕ್ಟ್ರಿ ಹಂಗೆ ನಡೆಸ್ಯಾರು, ಏನೇನು ಮಾಡಕತ್ತಾರು, ಯಾಕೆ ಇದೈತಿ ಭಾಳ ಮಂದಿ ಹೇಳ್ತಾರೆ. ಆದ್ರೆ ನಾ ಹೇಳಿದೆ ಮೊನ್ನೆ ಮಲ್ಲಾನ ಕೂಡಿದಾಗ ಪೆನಲ್ದಾಗ ಆರ್ಸುತ್ನ್ಯಾಗ ಮತ್ತು ಇದೊಂದು ಶೆಟ್ತನ ಮಾಡ್ಯಾರ ಈ ಸರಿ ಸೌದತ್ತಿ ಒಂದು ತೊಗೊಳ್ದು, ಹಿಂಗೆ ಎರಗಟ್ಟು ಒಂದು ತೊಗೊಳ್ದು ಒಂದು ಲೆಕ್ಕ ಹಾಕ್ಯಾರ. ನಿನ್ನೆ ನಮ್ಮ ಎಸ್ ಆರ್ ಪಾಟೀಲ್ ಕೂಡಿದ್ವಿ ಅಲ್ಲಿ ಧಾಬಾದ, ಏ ಹಿಂಗಾಗೈತೆ ರೀ ನಾಯಕರ, ಏ ಆತದ ಅವು ಈ ಸರಿ ಅವು ಸ್ವಲ್ಪ ಅದು ಏನಾಗೈತೆ ಅಂದರೆ ನಡುವು ಏನು ಬೂಟ್ ಹೋದ್ರ ನಾಲ್ಕೈದು ಸಾವಿರ ನಿಂತಲ್ಲ, ಅಲ್ಲಿ ತಪ್ಪು ಕಲ್ಪನೆ ಭಾಳ ಮಾಡಿದ್ರೆ ತಮ್ಗೆ ಬೇಕಾದ ರೊಟ್ಟೆ ಇಟ್ಕೊಂಡ್ರೆ ಬೇಡದ್ರ ತೆಗೆದು ಹೋಗಿದಾರೆ ಅಂತ. ಈಗ ನಂದ ಒಂದ ಬೈತು, ನಾನು ಹೆಂಡತಿದು ಹೋಗಿತ್ತು ಮೀಟಿಂಗ್ ಹಜರಾಗೋದು ತೆಗೆದು ಹೋಗಿದ್ದಾರೆ. ಅದಕ್ಕೆ ಆ ಬುಕ್ಕಿ ಸಹಿ ಮಾಡಬೇಕಾಗಿತ್ತು, ನಮ್ಮದು ತಪ್ಪು.
ಹೆಂಡತಿ ಸಹಿ ಮಾಡ್ಬೇಕಾಗಿತ್ತು ನೀನು.
ಏನಾಗಿಲ್ಲ.
ಕಡೆಗೆ ನಾ ಈಗ ಮನೊಳಗಿರೋ ನಾ ಸಹಿ ಮಾಡಿ ಹೋಗಿದ್ದೆ, ನಮ್ದು ಐತೈತಿ ಇದು, ಅದು ಆಗೈತಿ. ಏನಾಗೈತಿ ಏನು ಮತ್ತು ಸರ್ಕಾರ ನಿಯಮದ ಪ್ರಕಾರ ಇದನ್ನ ಸರ್ಕಾರ ಐತ್ರಿ, ಅದು ರೂಲ್ಸ್ ಹೋಗಿಲ್ಲ ಅದು. ಸುಮ್ಮನೆ ಏನೇನು ಎಲ್ಲಾರು ಕೂಡ ಹೊಂದ್ಕೊಂಡು ಹೋಗುದಿರ್ತೈತಿ ಅಡಿಯೋದು. ಈಗ ಒಮ್ಮೆ ಒಬ್ಬ ತಮ್ಮ ತಿಳಿದಾದ ಏನಾರು ಜಗಳ ಮಾಡ್ತಿರ್ತಾರೆ. ನಮ್ಮ ಕಿತ್ತೂರು ರಾಮನಗೌಡ್ರು ಎದ್ದ ಬಿಡ್ತಾರೆ ಪ್ರತಿ ಜನರಲ್ ಮೀಟಿಂಗ್ಲ. ಅವೆಲ್ಲ ನಡಿವನ. ಮತ್ತೆ ಇವ್ರಿಗೆ ವಿರೋಧ ಮಾಡೋರು ಅಂದ್ರೆ ಇವ್ರು ಎಚ್ಚೆತ್ಕೊತಾರೆ. ತಪ್ಪಲ್ಲ, ಕೇಳೋದು ತಪ್ಪಲ್ಲ, ಕೇಳಬೇಕು, ಪ್ರತಿಯೊಂದು ಕೇಳಬೇಕು. ಅದನ್ನು ನಾವು ಹೇಳೋದು ಇಷ್ಟ, ಎಲ್ಲರೂ ಕೂಡಿಸಿ ನಮ್ಮೆಲ್ಲ ತೊಂದ್ರಾಗ ಐದು ಮಂದಿನ ತಿರ್ಕೊಂಡ ಕಾಣ್ತದೆ, ಎಂಟು ಮಂದಿ ಒಂದು ನಲ್ವತ್ತ ನಾಲ್ಕು ನಲ್ವತ್ತೈದು ಓಟ್ ಆಕ್ಕಾವ.
ಎಂಟು.
ಸಸ ಏಯ್ಟಿ ಪರ್ಸೆಂಟ್ ನಿಮಗೆ ಬೀಳ್ತಾವೆ. ಯಾಕಂತಂದ್ರೆ ಹಂಡ್ರೆಡ್ ಹೇಳಕ್ಕೆ ಬರ್ತಾರೆ ಮಂದಿ ಭಾಳ ಶಾಣೆ ಐತಿ, ಅದು ಒಂದು ಎರಡು ಹಿಂಗೆ ಹೇಳ್ತೈತಿ ಹೋಗುವ. ಅದನ್ನು ಎಲ್ಲರೂ ಕೂಡಿ ಮತ್ತು ನಿಮ್ಮ ಗ್ಯಾಂಗು ಭಾಳ ಐತಿ, ನಾವು ಸುಮ್ಮನೆ ನಾವು ಅಷ್ಟೇ ಇರ್ತೀವಿ, ನಿಮ್ಮ ಗ್ಯಾಂಗ್ ಒಳಗೆ ಹೊಕ್ಕ ಎಲ್ಲ ಕೆಲಸ ಅದಕ್ಕೆ ಅದರ ಉಪಕಾರ ತಗೊಂಡ ನಮ್ಮ ಜನಕ್ಕೆ ಏನು ಬೇಕು ಹಂಗೆ ಸಹಕಾರ ಮಾಡ್ಬೇಕು, ರೈತ್ರಿಗೆ ಏನು ಮಾಡ್ಬೇಕು, ಇನ್ನೂ ಹೆಚ್ಚಿನ ಅಭ್ಯಾಸ ಮಾಡಿ ಬರೋ ದಿವಸದಾಗ ಫ್ಯಾಕ್ಟ್ರಿ ಅನ್ಕ ಚಲೋ ನೋಡೋದೈತೆ. ಆದ್ರೆ ಇನ್ನಷ್ಟು ರೈತರಿಗೆ ಒಳ್ಳೆಯ ವಿಚಾರಗಳನ್ನು ಸ್ಪಂದಿಸ್ಕೊಂಡು ಅವ್ರಿಗೆ ಇನ್ನಷ್ಟು ಹೆಲ್ಪ್ ಮಾಡಿರಿ. ಬರೋ ದಿವಸದಾಗ ನಿಮ್ದು ವಿಜಯೋತ್ಸವ ಆಗ್ತೈತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.